ವೇದಿಕೆ ಮೇಲಿರೋ ಗಣ್ಯರಿಗೆ ನಮಸ್ಕಾರ, ನಿಮ್ಗೆಲ್ಲರಿಗೂ ನಮಸ್ಕಾರ. ಮಾಧ್ಯಮಕ್ಕೆ ಮತ್ತು ಕಲಾವಿದರಿಗೆ ಭಾಳ ನಂಟಿದೆ, ಒಂಥರ ಜೋಡೆತ್ತು ಅಂತ ಹೇಳಿದ್ರೆ ತಪ್ಪಾಗಲ್ಲ. ತುಂಬ ದಿನಗಳಿಂದ ಸಮಯ ನ್ಯೂಸ್ ಏನಾಗಿತ್ತು, ಸಮಯ ನ್ಯೂಸ್ ಏನಾಗಿತ್ತು, ಎಲ್ಲಿ ಹೋಯಿತು ಅಂತೆಲ್ಲ ಯೋಚನೆ ಮಾಡಬೇಕಾದ್ರೆ ಇವತ್ತಿನ ಒಂದು ಲ್ಯಾಂಗ್ವೇಜಲ್ಲಿ ಹೇಳಬೇಕಂದ್ರೆ ಅಪ್ಗ್ರೇಡ್ ಆಗ್ತಿತ್ತು. ಸೊ ಈಗ ಅಪ್ಗ್ರೇಡ್ ಆಗಿ ಡಿಜಿಟಲ್ ಪ್ಲ್ಯಾಟ್ಫಾರ್ಮ್ಗೆ ಬಂದಿದೆ. ಬಹಳ ಸಂತೋಷ ಆಗ್ತಿದೆ. ಯಾಕಂದರೆ ನಮಗೆ ಎಸ್ಪೆಷಲಿ ಚಿತ್ರರಂಗದಲ್ಲಿರೋರಿಗೆ ಹಲವಾರು ನ್ಯೂಸ್ ಚಾನೆಲ್ಸ್ ಬಂದಷ್ಟು ನಮಗೆ ಹೆಮ್ಮೆ ಆ್ಯಂಡ್ ನಮಗೊಂದು ರೀತಿಯ ಏನಂತಾರೆ ಆನೆ ಬಲ ಇದ್ದಂಗೆ. ರೂಪಿಕಾ ಅವ್ರು ಹೇಳ್ತಿದ್ರು ಸಮಯ ಎಲ್ರಿಗೂ ಸರಿಯಾಗಿದ್ದಾಗಲೇ ಎಲ್ಲ ಚೆನ್ನಾಗಾಗೋದು ಅಂತ. ಆದರೆ ಇವತ್ತು ಸಮಯ ನ್ಯೂಸ್ ನೋಡಿದಾಗ ಯಾವಾಗಲೂ ಒಂದೇ ಥರ ಇರಲ್ಲ, ಒಂದು ರೀತಿ ಕತ್ಲಾಗಿರತ್ತೆ, but end of the tunnel light ಇದ್ದೇ ಇರತ್ತೆ. ಅದಕ್ಕೆ ಇವತ್ತು upgraded version of Samaya News is an example ಅಂತಲೇ ಹೇಳ್ಬೋದು. ಸಮಯ ನ್ಯೂಸ್ ತಂಡಕ್ಕೆ ಒಳ್ಳೇದಾಗಲಿ, all the very best. Manjunath sir, Balaji sir, thank you so much ಇಂಥ ಒಂದು ಅದ್ಧೂರಿ ಕಾರ್ಯಕ್ರಮಕ್ಕೆ ನಿಮ್ಮ ಒಂದು ಈ ಫ್ಯಾಮಿಲಿಗೆ ನಮ್ಮನ್ನೆಲ್ಲ ಕರೆದು ಈ ಒಂದು ಖುಷಿ ಸಂಭ್ರಮನ ಹಂಚ್ಕೊಳ್ಳೋಂಥ ಒಂದು ಆಪರ್ಚುನಿಟಿ ಕೊಟ್ಟಿರೋದಕ್ಕೆ. ಸಮಯ ನ್ಯೂಸ್ ಚಾನೆಲ್ ಎಲ್ಲರ ಹೃದಯದಲ್ಲಿ ಸದಾ ಚಿರಂಜೀವಿಯಾಗಿರಲಿ.
Thank you so much.
ಮೇಲಿರುವ ಎಲ್ಲ ಗಣ್ಯರೇ, ಆಗಮಿಸಿರುವ ಎಲ್ಲ ನನ್ನ ಗೆಳೆಯರೇ ಮತ್ತು ಮಾಧ್ಯಮದ ಮಿತ್ರರೇ, ಇವರವರು ಮಾತಾಡ್ತಾ ಮೂವತ್ತ್ನಾಲ್ಕು ವರ್ಷ ಮೂವತ್ತೈದು ವರ್ಷದ ಸ್ನೇಹ ಅಂತ ಹೇಳಿದ್ರು. ನಂದು ಹೆಚ್ಚು ಕಮ್ಮಿ ಎಷ್ಟು ವರ್ಷ ನಿನಗೆ? ಐವತ್ತೇಳು. ನಾನು ಸುಮಾರು ನಂದು ನಲವತ್ತೈದು ವರ್ಷದಿಂದ ನಾವಿಬ್ಬರು ಜೊತೆಲಿ ಬೆಳೆದವರು, ಒಂದೇ ಏರಿಯಾದಲ್ಲಿ ಅಕ್ಕಪಕ್ಕದ ಮನೆ. ನನಗಿವತ್ತು ಭಾಳ ಅಚ್ಚುಕಟ್ಟಾಗಿ ಒಂದು ಚಿಕ್ಕ ಜಾಗದಲ್ಲಿ ಈ ಒಂದು ಸಮಯ ಚಾನಲ್ನ ಉದ್ಘಾಟನೆ ಮಾಡ್ತಾ ಇದ್ದೀನಿ. ಬಹುಶಃ ನಿನ್ನನ್ನು ನೋಡಿದಾಗ ನನಗೆ ಹಳೆಯ ನೆನಪಾಗುತ್ತೆ. ಎಲ್ಲಿ ಕಂಠೀರವ ಸ್ಟೇಡಿಯಂನಲ್ಲೋ ಇಲ್ಲೋ ಉದಯ ತೊಂಬತ್ನಾಲ್ಕರಲ್ಲಿ ಉದಯ ಟಿ ವಿಯನ್ನು ಈ ಉದ್ಘಾಟನೆಗೆ ನಮ್ಮನ್ನೇ ಕರ್ಕೊಂಡೋಗಿ ಅಲ್ಲಿ ಕೂರಿಸಿ ಉದಯ ಟಿ ವಿ ಆ ಮಟ್ಟಕ್ಕೆ ಬೆಳೆಸಿದಂಥ ಬಾಲಾಜಿ ಇವತ್ತು ತನ್ನ ಅಸ್ತಿತ್ವವನ್ನು ಉಳಿಸ್ಕೋಬೇಕು, ನನ್ನ ಕಾಲ ಮೇಲೆ ನಾನು ನಿಲ್ಲಬೇಕು ಅಂತ ಹೇಳಿ ಒಂದು ಹಠ ಹಿಡಿದು, ಒಂದು ಛಲ ಹಿಡಿದು ಇವತ್ತು ಈ ಸಮಯ ಚಾನಲ್ನ ಉದ್ಘಾಟನೆ ಮಾಡ್ತಾ ಇದೀಯಾ. ನಿನಗೂ ಮತ್ತು ಮಂಜುನಾಥ್ ಇಬ್ಬರೂ ಸೇರಿ ನೀನು ಎಲ್ಲಿ ಕಾಲಿಟ್ಟಿದ್ದೀಯಾ ಅಲ್ಲೆಲ್ಲ ಉದ್ಧಾರ ಆಗಿದೆ, ಆದರೆ ನೀನು ಉದ್ಧಾರ ಆಗಿಲ್ಲ. ಇವತ್ತು ನೀನು ಉದ್ಧಾರ ಆಗಬೇಕು ಅಂತ ನನ್ನ ಆಸೆ. ಯಾಕೆಂದ್ರೆ ಆ ಶಕ್ತಿ ಇದೆ, ಆ ಶಕ್ತಿ ಇದೆ ಅವನಿಗೆ. ಖಂಡಿತವಾಗಿ ಈ ಒಂದು ಚಾನಲ್ನ ನಿನ್ನ ಮುಂದಾಳತ್ವದಲ್ಲಿ ಎತ್ತರದ ಮಟ್ಟಕ್ಕೆ ತಗೊಂಡೋಗು. ಅದ್ರ ಜೊತೆಗೆ ಕನ್ನಡವನ್ನು ಬೆಳೆಸುವಂಥ ಕೆಲಸ ಮಾಡಿ. ದಯಮಾಡಿ ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊಳ್ತೀನಿ. ಯಾಕೆಂತ ಹೇಳಿದ್ರೆ ನಮ್ಮ ಹೋರಾಟದಲ್ಲಿ ನಾನು ನೋಡ್ಕೊಂಡು ಬಂದೆ, ಇವತ್ತಿನ ಚುನಾವಣೆಯಲ್ಲಿ ನಾನು ನೋಡ್ತಾ ಇದ್ದೀನಿ, ಎಲ್ಲ ಬ್ಯಾನರ್ಗಳಲ್ಲೂ ಕೂಡ, ವೇದಿಕೆ ಮೇಲಿರುವ ಎಲ್ಲ ಬ್ಯಾನರಲ್ಲೂ ಕೂಡ ಕನ್ನಡ ರಾಜ ರಾರಾಜಿಸ್ತಾ ಇದೆ. ಇಲ್ಲಿವರೆಗೆ ಹಾಕ್ತಾ ಇರಲಿಲ್ಲ, ಬರೀ ಹಿಂದಿ ಹಾಕ್ತಾ ಇದ್ರು. ಇವತ್ತು ಓಟ್ ಕೇಳಬೇಕಲ್ಲ, ಇವತ್ತು ಓಟ್ ಕೇಳಬೇಕಲ್ಲ, ಅದಕ್ಕೆ ಎಲ್ಲ ಹಿಂದಿ ಮಯವಾಗಿ ಸಂಪೂರ್ಣವಾಗಿ ಕನ್ನಡಮಯವಾಗಿದೆ. ಇದನ್ನು ಉಳಿಸ್ಕೊಂಡೋಗಿ ನೀವು ನೀವೇನಾರು ಮಾಡಿ. ವೇಲು ಹೇಳ್ದಂಗೆ ರಾಜಕಾರಣ ಹೆಂಗೆ ಹೋಗಿದೆ ಅಂತ ಹೇಳಿದ್ರೆ ಅಸಹ್ಯ ಆಗುತ್ತೆ. ಇವತ್ತಿನ ರಾಜಕಾರಣವನ್ನು ನಾವು ನೋಡ್ತಾ ಇದ್ದೀವಿ, ಆ ಸ್ಥಿತಿಯನ್ನು ತಲುಪಿದ್ದಾರೆ. ಹಾಗಾಗಿ ನಿಮ್ಮ ನೀವು ನಿಮ್ಮ ಚಾನಲ್ ಎಲ್ಲರನ್ನ ಎಚ್ಚರಿಸುವಂಥ ಚಾನಲ್ ಆಗಲಿ, ಎಲ್ಲರನ್ನ ಎಚ್ಚರಿಸುವಂಥ ಚಾನಲ್ ಆಗಲಿ, ಸ್ವಂತ ಶಕ್ತಿಯಿಂದ ನೀವು ಬೆಳೀರಿ, ಯಾರಿಗೂ ಹೆದರ್ಬೇಕಾಗಿಲ್ಲ. ಎಂಬತ್ಮೂರರಲ್ಲಿ ನಾನು ರಾಜ್ಕುಮಾರ್ ಅಭಿಮಾನಿ ಸಂಘದ ಅಧ್ಯಕ್ಷನಾದಾಗ ಯಾವ ಚಾನಲ್ಲೂ ಇರಲಿಲ್ಲ. ಅವತ್ತಿನ ನನ್ನ ಹೋರಾಟ ಇವತ್ತು ಯಾರ್ಯಾರೋ ಹೋರಾಟ ಮಾಡ್ತಾ ಇದ್ದಾರೆ ನೋಡ್ತಾ ಇದ್ದೀನಿ. ಅವತ್ತಿನ ಹೋರಾಟದಲ್ಲಿ ನನಗೆ ಅಷ್ಟು ಪ್ರಚಾರ ಸಿಗ್ತಾ ಇರಲಿಲ್ಲ. ಮಾಧ್ಯಮಗಳು ಬಂದ ಮೇಲೆ ನಮಗೂ ಕೂಡ ಪ್ರಚಾರ ಸಿಕ್ತು. ನಾನು ಅಲ್ಲಿಂದ ಇಲ್ಲಿಯವರೆಗೆ ನಾನು ಏನು ಅವತ್ತೇನು ಹೋರಾಟವನ್ನು ಮಾಡಿದ್ನೋ ಇವತ್ತು ಕೂಡ ಅದನ್ನೇ ಉಳಿಸ್ಕೊಂಡು ಬಂದಿದ್ದೀನಿ. ಇವತ್ತು ಅದೇ ನನ್ನನ್ನು ಕಾಪಾಡ್ತಾ ಇರೋದು. ಕಾಯ ವಾಚ ಮನಸ ಕನ್ನಡದ ಕೆಲಸವನ್ನ ನಾನು ನಿಷ್ಠೆಯಿಂದ ಮಾಡ್ಕೊಂಡು ಬಂದಿದ್ದೀನಿ, ಅದೆಲ್ರಿಗೂ ಗೊತ್ತಿದೆ. ಹಾಗಾಗಿ ಇವತ್ತು ಈ ನಿಮ್ಮ ಚಾನಲ್ಗೆ ಬಹಳಷ್ಟು ಜನ ನಿಮಗೆ ಶುಭ ಹಾರೈಸೋದಕ್ಕೆ ಬಂದಿದ್ದಾರೆ. ಅವರೆಲ್ಲರೂ ಕೂಡ ನಿಮ್ಮ ಜೊತೆ ಇರ್ತಾರೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಮತ್ತೊಮ್ಮೆ ಬಾಲಾಜಿ ಮತ್ತು ಮಂಜುನಾಥ್ ಅವರಿಗೆ ಶುಭವಾಗಲಿ. ನಾವು ನಿಮ್ಮ ಜೊತೆ ಇರ್ತೀವಿ. ನಮಸ್ಕಾರ.
ಈ ಕಾರ್ಯಕ್ರಮಕ್ಕೆ ಬಂದು ನಮಗೆ ತುಂಬ ಸಂತೋಷ ಆಗಿದೆ. ಯಾಕಂದರೆ ಇದು ರಾಜಕೀಯ ಜೀವನದಲ್ಲಿ ನಾವು ಇಲೆಕ್ಷನ್ ಮಧ್ಯೆ ಇದ್ದೀವಿ. ಎಷ್ಟು ಹೋರಾಟ ಮಾಡಿ ಇವತ್ತು ಭಾಳ ನೆಮ್ಮದಿಯಿಂದ ಇಲ್ಲಿ ನಿಮ್ಮ ಜೊತೆಲ್ಲ ಬಂದಿದ್ದೀವಿ. ರಮೇಶ್ಗೆ ನಾವು ಅಭಿಮಾನಿ ಭಾಳ, ಆ್ಯಂಡ್ ಮೇಡಮ್ಗೆ ನಾವು ಪಿಕ್ಚರ್ ಪಿಕ್ಚರ್ ನೋಡಿದ ಅಭಿನಂದನೆ. ನಮ್ಮ ಹಳೆಯ ಸ್ನೇಹಿತರು ಸಾರಾ ಗೋವಿಂದ್ ಅವರು ಮತ್ತು ಎಮ್ ಎನ್ ಸುರೇಶ್ ಸಾಹೇಬ್ರೆ ಮತ್ತು ದಯಾನಂದ್ ಸ ದಯಾನಂದ್ ಸಾಹೇಬ್ರೆ ಮತ್ತು ಎಲ್ಲ ಬಂದಿರೋದು ಎಲ್ಲರಿಗೆ ನಮ್ಮದು ನಮಸ್ಕಾರ, ಶುಭಾಶಯಗಳು. ಆಮೇಲೆ ಈ ಸಮಯ ಅದು ಇದು ಪೋರ್ಟಲ್ ಶುರು ಮಾಡಿದಾರಲ್ಲ, ಚಿ ಇದು ತುಂಬ ಯಶಸ್ವಿ ಆಗಲಿ. ಆಮೇಲೆ ಇವತ್ತು ನಿಮ್ದು ಇವತ್ತು ಈ ಮಾಧ್ಯಮದಲ್ಲಿ ಏನೇನು ಭಾಳ ಸಮಸ್ಯೆ ಬರ್ತಾ ಇರೋದು, ಫೇಕ್ ನ್ಯೂಸು ಎಲ್ಲ ಏನೇನು ಸಮಸ್ಯೆ ಆಗಿದೆ. ಈ ನ್ಯೂಸ್ ನಿಮ್ಮದು ಒಳ್ಳೆ ರೀತಿಯಿಂದ ಕೆಲಸ ಮಾಡ್ತದೆ ಅಂದರೆ ಅದು ಆ ಥರ ಅಂದ್ಕೊಂಡಿದ್ದೀನಿ. ಅಂದರೆ ನಿಮಗೆ ಭಾಳ ಶುಭವಾಗಲಿ, ಭಾಳ ಮುಂದೆ ಹೋಗಲಿ, ಕನ್ನಡಿಗರೆಲ್ಲ ಸೇವೆ ಮಾಡಲಿ. ಆಮೇಲೆ ಒಂದು ಮಾತು ಹೇಳೋದು ಇಷ್ಟಪಡ್ತೀನಿ ಅಂದರೆ, ಫಸ್ಟ್ ನಾನು ಕನ್ನಡ ಮೂವಿ ನೋಡಿದ್ದು ಭಾಳ ವರ್ಷ ಮುಂಚೆ, ಭೂತಯ್ಯನ ಮಗ ಅಯ್ಯು.
ಭಾಳ ಮುಂಚೆ ಅದರಲ್ಲಿ ಇದು ನೋಡಿಕೊಂಡು ಭಾಳ ಅದ್ಭುತವಾಗಿ ಮೂವಿ ಇತ್ತು. ಅದೇ ಮೂವಿ ಹಿಂದಿನಲ್ಲಿ ಬಂತು. ಇದರಲ್ಲಿ ಟೆನ್ ಪರ್ಸೆಂಟು ಆ ಥರ ಕ್ವಾಲಿಟಿ ಇರಲಿಲ್ಲ. I have seen because both the movies. So ಆಮೇಲೆ ಅವ್ರ ಸಾಹೇಬ್ರದ್ದು ಮೂವಿ ನೋಡಿದ್ದೀನಿ. But I cannot speak much well in Kannada, but I can but ನಮ್ಮ ಇರೋ ತನಕ ಮುಂದೆನೂ ಈ ಕನ್ನಡದ ಭಾಷೆದು, ಕನ್ನಡ ನಾಡದು ಸೇವೆ ಮಾಡ್ಕೊಂಡಿರ್ತೀನಿ. ಇದಕ್ಕೆ ತಮ್ಮ ಮತ್ತು ನಮ್ಮ ಬಾಲಾಜಿ ಅವ್ರಿಗೆ ಮತ್ತು ಮಂಜುನಾಥ್ ಸಾಹೇಬ್ರಿಗೆ ಭಾಳ ಅಭಿನಂದನೆ, ಭಾಳ ಧನ್ಯವಾದ. ನಮಗೆ ಆ ಥರ ನೀವು ಅವಕಾಶ ಇವತ್ತು ಮಾಡಿಕೊಟ್ಟಿದ್ದಕ್ಕೆ ನಿಮ್ಗೆ ಅಭಿನಂದಿಸ್ತೀನಿ. ಧನ್ಯವಾದ ಎಲ್ರಿಗೆ ಮತ್ತು ನಮಸ್ಕಾರ ಹೇಳಿ ನಮ್ಮ ಮಾತು ನಾನು ಮುಗುತ್ತಿ ನಮ್ಮ ಮುಗಿಸ್ತೀನಿ. ನಮ್ಮೆಲ್ಲ ಅಮ್ಮ ಸ- ಆ, ಮಾಧ್ಯಮ ಸ್ನೇಹಿತರೆಲ್ಲ ಬಂದಿದ್ದಾರೆ, ಅವ್ರಿಗೆ ನಾನು ನಮಸ್ಕಾರ ಮಾಡ್ತೀನಿ. ಧನ್ಯವಾದ.
ತಕ್ಕಂಥ ಇವತ್ತೇನು ಈ ಕಾರ್ಯಕ್ರಮಕ್ಕೆ ಬಂದು ಹಾಗೂ ನನ್ನ ಮಾಧ್ಯಮ ಮಿತ್ರರೇ, ಇವತ್ತು ಮಗು ಹೇಗೆ ಹುಟ್ಟಿದಾಗ ಆ ಮಗು ತಾಯಿ ಗೊತ್ತಿರುತ್ತೆ ಎಷ್ಟು ಪೇನ್ ತೊಗೊಂಡಿದ್ದಾರೆ ಅಂತೇಳಿ. ಮಗು ಹುಟ್ಟಿದ ತಕ್ಷಣ ಇಡೀ ಎಂಟೈರ್ ಕುಟುಂಬ, ಅಜ್ಜ ಅಜ್ಜಿ ಅಪ್ಪ ಅಮ್ಮ ಯಾರೇ ಇರ್ತಾರೆ, ಅತ್ತಿಗೆ ಹೊರ ಹೊರ ಇರ್ತಾರೆ, ಆ ಮಗು ನೋಡಿದ ತಕ್ಷಣ ಎಷ್ಟು ಖುಷಿ ಪಡ್ತೀವಿ. ಹಾಗೆ ಇವತ್ತು ಈ ಸಮಯ ಅನ್ನೋದು ಮಗು ಹುಟ್ಟಿದೆ, ಒಳ್ಳೇದಾಗಲಿ, ಬೆಳೆದು ಹೆಮ್ಮರವಾಗಿ ಇಡೀ ಕರ್ನಾಟಕದಂತ ಹೆಸರು ಮಾಡಲಿ ಅಂತೇಳಿ ಆ ಚಾಮುಂಡೇಶ್ವರಿ ಹತ್ರ ಕೇಳ್ಕೊತೀನಿ. Thank you.
ಎಲ್ರಿಗೂ ವೇದಿಕೆ ಮೇಲೆ ಉಪಸ್ಥಿತರಂಥ ನಮ್ಮ ಸಂಸದರಾದ ರಾಯಲ್ ಅವರೇ, ಎವರ್ಗ್ರೀನ್ ಹೀರೋ ರಮೇಶ್ ಅವರಿಗೆ ನಯ ನಡತೆ ವಿಧೇಯ ಸಂಸ್ಕಾರ ಎಲ್ಲಕ್ಕಿಂತ ಗುಡ್ ಹ್ಯೂಮನ್ ನೀವು, ಅದಕ್ಕೆ ನಾವು ಭಾಳ ಬೆಲೆ ಇದೆ ಸರ್. ನಮ್ಮ ಮೇಘನಾ ರಾಜ್ ಅವರು ಭಾಳ ಚೆನ್ನಾಗಿ ಮಾತಾಡಿದ್ರು, ಶುದ್ಧವಾಗಿ ಅರ್ಥಗರ್ಭಿತ ಮಾತಾಡಿದ್ರು, ಸಂತೋಷ ಆಯಿತು. ನಮ್ಮ ಸರಾಗ್ ವಂದಣ್ಣ ಮತ್ತು ನಮ್ಮ ದಯಾನಂದ. ಮತ್ತು ನಾನು ಸಮಯ ಬಗ್ಗೆ ಮಾತಾಡ್ಬೇಕಂದ್ರೆ ಎರಡೇ ಮಾತಾಡ್ತೀನಿ. ಕ್ರಾಂತಿಕಾರಿಯಾದಂಥ ವಿಚಾರಗಳನ್ನು ಕಂಡುಹಿಡಿಯೋದು ನಮ್ಮ ಬಾಲಾಜಿಯವರು ಭಾಳ ವರ್ಷಗಳ ಸಮಯದ ನಂತರ ಮತ್ತು ಸಮಯ ಚಾನಲ್ ಅಂತ ಡಿಜಿಟಲ್ ಪ್ಲಾಟ್ಫಾರ್ಮಲ್ಲಿ ಮಾಡ್ತಾ ಇರೋದು. ಅವ್ರ ಮೈಂಡಲ್ಲಿ ಬಂಚ್ ಆಫ್ ಇನ್ಫಾರ್ಮೇಷನ್ ಇದೆ, ನಾಲೆಡ್ಜ್ ಇದೆ. ಅದನ್ನೆಲ್ಲ ಯಾವ ಥರ ಕ್ರಾಂತಿಕಾರಿಯಾಗಿ ಹೊರಹೊಮ್ತಾರ ನನಗೆ ಗೊತ್ತಿಲ್ಲ. Definite this channel going to one of the best channel in Karnataka digital ಏನಾಗುತ್ತೆ. ಯಾಕಂದರೆ ಬಾಲಾಜಿ ಆಗಲಿ ಮಂಜುನಾಥ್ ಆಗಲಿ ನೋಡಿದೆ, ದಟ್ ಅವರ ವಿಜುವಲೈಸೇಷನ್ ನೋಡಿದೆ. ಈ ಸಮಾರಂಭಕ್ಕೆ ಎಲ್ಲದಕ್ಕೂ ಮುಖ್ಯವಾಗಿ ನಮ್ಮ ಸೆಕ್ರೆಟರಿ ಸುಂದರರಾಜರು ಬಂದಿದ್ದಾರೆ, ನಮ್ಮ ನಿರ್ಮಾಪಕ ಸಂಘದ ಅಧ್ಯಕ್ಷರಾದ ಬಣಕರ್ ಬಂದಿದ್ದಾರೆ, ನಮ್ಮ ಉಪಾಧ್ಯಕ್ಷರಾದ ರಾಮಮೂರ್ತಿ ಸರ್ ಬಂದಿದ್ದಾರೆ, ಮಂಜು ಗೌ ಎವರ್ಗ್ರೀನ್ ಹೀರೋ ನಮ್ಮ ಗಂಡುಗುಲಿ ಮಂಜು ಅವ್ರು ಬಂದಿದ್ದಾರೆ. ಅಂದರೆ ಇವರೆಲ್ಲ ಆಶೀರ್ವಾದ ಬೆಂಬಲದಿಂದ ಈ ಒಂದು ಚಾನಲ್ಲು ಕರ್ನಾಟಕದಲ್ಲಿ ಅಲ್ಲಿ ಮನೆ ಮನೆ ಮತ್ತಾಗಿ ಎಲ್ಲರ ಮನೆ ಮನೆಗಳಿಗೆ ತಲುಪಿ ಭದ್ರವಾಗಿ ನೆಲೆಯೂರುವಂಥ ಚಾನಲ್ ಮಾಡುವಂಥ ಶಕ್ತಿ ನಮ್ಮ ಬಾಲಾಜಿ ಮತ್ತು ಮಂಜುನಾಥಿಗಿದೆ. ಬಾಲಾಜಿಯಲ್ಲಿ ಏನಾಗಿದೆ ಅಂದರೆ ಅವರಿಗೆ ಒಂದು ಫೈರ್ ಇದೆ. ಈಗ ಭಾಳ ವರ್ಷಗಳ ಐಡ್ಲಾಗಿ ತಲೆ ಎಲ್ಲ ತುಂಬಿಡಿದೆ ನಾಲೆಡ್ಜು. ಯಾಕಂದರೆ ಕೆಲವ್ರದೆಲ್ಲ ಡೈರೆಕ್ಟರ್ಗಳಿಗೆ ತಲೆ ನಾಲೆಜ್ ಎರಡು ಮೂರು ಪಿಕ್ಚರ್ ಖಾಲಿ ಬರುತ್ತೆ, ಇವ್ರಿಗೆಲ್ಲ ತುಂಬಿಡಿದೆ, ಒಂದು ಇಪ್ಪತ್ತು ಇಪ್ಪತ್ತು ವರ್ಷ ಇರೋಷ್ಟು ತುಂಬಿಡಿದೆ. ಅದರಿಂದ ಈ ಚಾನಲ್ ಖಂಡಿತವಾಗ್ಲೂ one of the best channel ಆಗುತ್ತೆ. ಚಾಲೆಂಜಿಂಗ್ ಮಾಡ್ತೀರಾ, ಆ ಕೆಲಸ ಮಾಡೋದು ಶಕ್ತಿ ಇದೆ. ಅದರಿಂದ ಇವತ್ತು ಏನು ಪ್ಲಾಟ್ಫಾರ್ಮ್ ಮಾಡಿದ್ರು, ಮುಂದಿನ ವರ್ಷ ಇದೇ ಚಾನಲ್ನ ನಮ್ಮ ಒಂದನೇ ವರ್ಷ ವಾರ್ಷಿಕೋತ್ಸವ ಭಾಳ ಅದ್ಧೂರಿಯಾಗಿ ಅರಮನೆ ಮೈದಾನದಲ್ಲಿ ಭಾಳ ಜನಷ್ಟು ಸಾವಿರ ಲಕ್ಷಾಂತರ ಜನ ಮುಂದೆ ಮಾಡುವಂಥ ಒಂದು ದೊಡ್ಡ ಚಾನಲ್ ಅಂತ ಹಾರೈಸ್ತಾ ಮತ್ತೊಮ್ಮೆ ನಿಮ್ಮೆಲ್ಲರೂ ಒಳ್ಳೇದಂತ ನಾನು ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ.